ಯುರೋಪಿಗೆ ಹೋಗಲಿಕ್ಕೆ ಜಸ್ಟ್ ಇಪ್ಪತ್ತು ಸಾವಿರ ರೂಪಾಯಿಗೆ ಒಂದು ಟಿಕೆಟ್ ಉಂಟು, why don't you book? ಕಡಿಮೆ ಖರ್ಚಿನ ವಿಮಾನದ ಟಿಕೆಟ್ ಪಡೆಯುವುದು ಹೇಗೆ ಅಂತ. ಈಗ ವಿಮಾನ ಕಂಪನಿಗಳು ಏನು ಮಾಡ್ತವೆ, ಅವರ ವಿಮಾನದಲ್ಲಿ ಇನ್ನೂರು ಸೀಟ್ ಇದ್ದರೆ ಒಂದು ಐದು ಹತ್ತು ಸೀಟನ್ನು ತುಂಬ ಕಡಿಮೆ ಬೆಲೆಗೆ ಸೇಲ್ ಮಾಡ್ತವೆ. ನಾನು ಈ ಥರ ಟಿಕೆಟ್ ಸೇಲ್ ಇದ್ದಾಗ, ಕಡಿಮೆ ದರದ ಟಿಕೆಟ್ ಸಿಕ್ಕಿದಾಗ ಬುಕ್ ಮಾಡಿ ಬಿಡ್ತೇನೆ. ಬಟ್ ಹೀಗೆ ಮಾಡೋದ್ರಿಂದ ಏನು ಲಾಭ ಅಂತ ಹೇಳ್ತೇನೆ ಕೇಳಿ. ನಕಲಿ ಡಾಕ್ಯುಮೆಂಟ್ ಎಲ್ಲ ಕೊಡಲಿಕ್ಕೆ ಹೋಗಬೇಡಿ. ನಿಮ್ಮ ಟ್ರಾವೆಲ್ ಏಜೆಂಟ್ಸ್ ಕೆಲವು ಸಲ ಸಜೆಸ್ಟ್ ಮಾಡ್ತವೆ, ಏನಾಗೋದಿಲ್ಲ ಇದನ್ನು ಕೊಡುವ, ಬಟ್ ಅದು ಸಿಕ್ಕಿ ಬಿದ್ದರೆ ನಿಮ್ಮ ಬ್ಲ್ಯಾಕ್ ಲಿಸ್ಟ್ ಆಗ್ಬೋದು, ನಿಮ್ಮಿಂದಾಗಿ ಉಳಿದ ಭಾರತೀಯರಿಗೆ ಕೂಡ ತೊಂದರೆ ಆಗ್ಬೋದು. ಆದಷ್ಟು ಆ ದೇಶದ ರೂಲ್ಸ್ ಏನಿದೆ ಅದನ್ನು ಫಾಲೋ ಮಾಡಿ. ಕೆಲವರು ಏನು ಮಾಡ್ತವೆ, ಡಮ್ಮಿ ಟಿಕೆಟ್ ಬುಕ್ ಮಾಡ್ತವೆ. ನೀವು ಡಮ್ಮಿ ಟಿಕೆಟ್ ಕೊಟ್ಟು ಬುಕ್ ವೀಸಾ ಅಪ್ಲೈ ಮಾಡಿ ವೀಸಾ ಸಿಕ್ಕಿದರೆ ಕೂಡ, ಸೊ ನೀವು ಡಮ್ಮಿ ಟಿಕೆಟಿಗೆ ಹಾಕಿದ ದುಡ್ಡು ಪ್ಲಸ್ ಈ ಪ್ರೈಸ್ ಡಿಫ್ರೆನ್ಸ್ ಏನಿದೆ, ಸೊ ಎಕ್ಸ್ಟ್ರಾ ಖರ್ಚಾಗ್ತದೆ. ಸೊ ಆದ್ದರಿಂದ ಆಲೋಚನೆ ಮಾಡಿ ಅಪ್ಲೈ ಮಾಡಿ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ಹಲೋ ಫ್ರೆಂಡ್ಸ್, ನನ್ನ ಹೆಸರು Srinidhi Hande ಅಂತ. ನಾನು ಉಡುಪಿಯಲ್ಲಿ ಒಂದು I T ಉದ್ಯೋಗಿ. ಕಳೆದ ಒಂದು ಹದಿನೈದು ವರ್ಷದಲ್ಲಿ ನಾನು ಹತ್ತತ್ರ ಐವತ್ತಾರು ದೇಶಗಳನ್ನು ಭೇಟಿ ಕೊಟ್ಟಿದ್ದೇನೆ, ಟ್ರಾವೆಲ್ ಮಾಡಿದ್ದೇನೆ. ಅದರ ಬಗ್ಗೆ ಒಂದು ಪುಸ್ತಕ ಕೂಡ ಬರೆದಿದ್ದೇನೆ, World Travel in Low Cost ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕೆಲವು ಅತ್ಯಂತ ಉಪಯೋಗವಾಗುವಂತಹ ಐಡಿಯಾಗಳನ್ನು ಶೇರ್ ಮಾಡ್ತೇನೆ, ನಿಮ್ಮ ಟಿಕೆಟ್ ಬಗ್ಗೆ, ನಿಮ್ಮ ವೀಸಾ ಬಗ್ಗೆ, ನಿಮ್ಮ ಟ್ರಾವೆಲ್ ಪ್ಯಾಕೇಜ್ ಬಗ್ಗೆ ಮತ್ತು ಇತರ ವಿಷಯಗಳ ಬಗ್ಗೆ. ಇದರಿಂದ ಇದನ್ನು ಉಪಯೋಗಿಸಿ ನಿಮ್ಮ ಪ್ರಯಾಣವನ್ನು ನೀವು ಕಡಿಮೆ ಖರ್ಚಿನಲ್ಲಿ ಅಥವಾ ಹೆಚ್ಚು ಅನುಕೂಲಕರವಾಗಿ ಪ್ಲ್ಯಾನ್ ಮಾಡಲಿಕ್ಕೆ ಸಾಧ್ಯ ಆಗಲಿ ಅನ್ನೋದು ನನ್ನ ಆಶಯ. ಇದರಲ್ಲಿ ಮೊದಲ ಟಾಪಿಕ್ ನಾನು ಹೇಳಲು ಬಯಸುವುದು ಕಡಿಮೆ ಖರ್ಚಿನ ವಿಮಾನದ ಟಿಕೆಟ್ ಪಡೆಯುವುದು ಹೇಗೆ ಅಂತ. ಈಗ ವಿಮಾನ ಕಂಪನಿಗಳು ಏನು ಮಾಡ್ತವೆ, ಅವರ ವಿಮಾನದಲ್ಲಿ ಇನ್ನೂರು ಸೀಟ್ ಇದ್ದರೆ ಒಂದು ಐದು ಹತ್ತು ಸೀಟನ್ನು ತುಂಬ ಕಡಿಮೆ ಬೆಲೆಗೆ ಸೇಲ್ ಮಾಡ್ತವೆ. ನೀವು ಆರು ತಿಂಗಳು, ಒಂಬತ್ತು ತಿಂಗಳು, ಒಂದು ವರ್ಷ ಮೊದಲೇ ಬುಕ್ ಮಾಡುವ ಸಾಧ್ಯತೆ ಇದ್ದರೆ ಅವರ ಏರ್ಲೈನ್ ಸೇಲ್ ಟೈಮಲ್ಲಿ ತುಂಬ ಕಡಿಮೆ ದರಕ್ಕೆ ಸಿಗ್ತದೆ. ಆದರೆ ಕಂಡೀಷನ್ ಏನಂದರೆ non refundable. ಅದು ನೀವು ಹೋಗದೇ ಇದ್ದರೆ ದುಡ್ಡು ಕೊಟ್ಟ ದುಡ್ಡು ವಾಪಸ್ ಬರೋದಿಲ್ಲ. ನಾನು ಈ ಥರ ಟಿಕೆಟ್ ಸೇಲ್ ಇದ್ದಾಗ, ಕಡಿಮೆ ದರದ ಟಿಕೆಟ್ ಸಿಕ್ಕಿದಾಗ ಬುಕ್ ಮಾಡಿ ಬಿಡ್ತೇನೆ. ನನಗೆ ಕೆಲವು ಸಲ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗ್ತದೆ. ಬಟ್ ಹೀಗೆ ಮಾಡೋದ್ರಿಂದ ಏನು ಲಾಭ ಅಂತ ಹೇಳ್ತೇನೆ ಕೇಳಿ. ನನ್ನ ಫ್ರೆಂಡ್ಸಿಗೆ ನಾನೀಗ ಹೇಳಿದಾಗ, ನೋಡಿ ಯುರೋಪಿಗೆ ಹೋಗಲಿಕ್ಕೆ ಜಸ್ಟ್ ಇಪ್ಪತ್ತು ಸಾವಿರ ರೂಪಾಯಿಗೆ ಒಂದು ಟಿಕೆಟ್ ಉಂಟು, why don't you book? ಅವ್ರೇನು ಹೇಳ್ತಾರೆ, ಅಯ್ಯೋ ಅದು refundable ಅಲ್ಲ, ನಾನು ಹೋಗದೇ ಇದ್ದರೆ ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗ್ತದೆ. ಹೌದು, ಹೋಗದೇ ಇದ್ದರೆ ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗ್ತದೆ. ಬಟ್ ನೀವು ಮುಂದೆ ವೆಯ್ಟ್ ಮಾಡಿ, ಆಯಿತಾ? ಒಂದು ವರ್ಷ ಮೊದಲು ಮಾಡೋ ಬದಲು ಎರಡು ತಿಂಗಳು, ಮೂರು ತಿಂಗಳು ಮೊದಲು ಟಿಕೆಟ್ ಮಾಡಿದರೆ ಅದೇ ಟಿಕೆಟಿಗೆ ನೀವು ನಲವತ್ತೈದು ಸಾವಿರ ರೂಪಾಯಿ ಕೊಡಬೇಕಾಗ್ತದೆ. ನೀವು ನಲವತ್ತೈದು ಸಾವಿರ ರೂಪಾಯಿ ಕೊಟ್ಟು ಹೋದರೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅದರಲ್ಲಿ ಲಾಸ್, ಹೌದಾ ಅಲ್ವಾ? ಆ ನಲವತ್ತೈದು ಸಾವಿರ ಕೊಟ್ಟು ಕೂಡ ಅದು refundable ಇರೋದಿಲ್ಲ, ಅದರಲ್ಲಿ ಮತ್ತೆ ಕಂಡೀಷನ್ ಇರ್ತದೆ. ಫುಲ್ refundable ಬೇಕಂದರೆ ಮತ್ತೆ ಎಕ್ಸ್ಟ್ರಾ ಕೊಟ್ಟು ಫ್ಲೆಕ್ಸಿಬಲ್ ಟಿಕೆಟ್ ತೊಗೊಳ್ಬೇಕು, ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಬೇಕು, ಐವತ್ತು ಸಾವಿರ ಹೋಗ್ತದೆ. ಸೊ ನೀವು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಹೋಗಿ ಪ್ರಯಾಣ ಮಾಡಿದರೆ ನಿಮಗೆ ಅಲ್ಲಿ ಮೂವತ್ತು ಸಾವಿರ ರೂಪಾಯಿ ಲಾಸ್ ಆಗ್ತದೆ. ಅದನ್ನು ಜನರು ಗಮನಕ್ಕೆ ತಗೊಳ್ಳೋದಿಲ್ಲ. ಅಯ್ಯೋ ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗ್ತದೆ refundable ಟಿಕೆಟ್ ಬುಕ್ ಮಾಡಿದರೆ ಅಂತ ಆಲೋಚನೆ ಮಾಡಿ ಕಡಿಮೆ ದರದ ಟಿಕೆಟ್ ಸಿಕ್ಕಿದಾಗ ಬುಕ್ ಮಾಡೋದಿಲ್ಲ. ಸೊ ಇದೊಂದು ಆಲೋಚನೆ ಮಾಡಬೇಕಾದ ವಿಷಯ. ಯಾಕಂದರೆ ಅಲ್ಟಿಮೇಟ್ಲಿ ಅಬ್ಜೆಕ್ಟಿವ್ is book ಮಾಡಿ ನಾವು ಹೋಗಬೇಕು, ಹೌದಾ? ನೀವು non refundable tick ticket book ಮಾಡಿದರೆ ನಿಮಗೊಂದು ಮೋಟಿವೇಶನ್ ಇರ್ತದೆ, ಅಯ್ಯೋ ನಾನು ಹೋಗಬೇಕು, ಹೋಗದೇ ಇದ್ದರೆ ಫುಲ್ ಲಾಸ್ ಆಗ್ತದೆ. ಆಗ ನೀವು ಹೋಗುವ ಚಾನ್ಸ್ ಜಾಸ್ತಿ ಇರ್ತದೆ. ಎಲ್ಲೋ ಹತ್ತು ಟಿಕೆಟಲ್ಲಿ ಒಂದು ಎರಡು ಹೋದರೆ ಪರವಾಗಿಲ್ಲ, ಲಾಸ್ ಆಯಿತು ಪರವಾಗಿಲ್ಲ. ಅದೇ ನೀವು refundable ಟಿಕ್ ಟಿಕೆಟ್ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಬುಕ್ ಮಾಡಿದರೆ ಸಣ್ಣ ಸಣ್ಣ ಕಾರಣಕ್ಕೆಲ್ಲ ನೀವು ಟ್ರಿಪ್ ಕ್ಯಾನ್ಸಲ್ ಮಾಡ್ತೀರಾ, ಅನಾವಶ್ಯಕವಾಗಿ ಒಂದು ಅವಕಾಶವನ್ನು ಕಳೆದುಕೊಳ್ತೀರಾ. ಸೊ ಇದೊಂದು ವಿಚಾರ ದಯವಿಟ್ಟು ಆಲೋಚನೆ ಮಾಡಿ, ಸ್ವಲ್ಪ ರಿಸ್ಕ್ ತಗೊಳ್ಳಿ, ನಿಮ್ಮ ಸೇವಿಂಗ್ಸ್ ತುಂಬ ಇರ್ತದೆ. ಫ್ರೆಂಡ್ಸ್, ಎರಡನೇ ವಿಚಾರ ವೀಸಾ ಸಂಬಂಧಪಟ್ಟದ್ದು. ನಾವು ವಿದೇಶಕ್ಕೆ ಪ್ರಯಾಣ ಮಾಡುವಾಗ ಎರಡು ಥರದ ವೀಸಾ ಬೇಕಾಗ್ತದೆ. ಒಂದು ನೀವು ಹೋಗಬೇಕಾದ ದೇಶದ್ದು, ಇನ್ನೊಂದು transit visa. ನೀವು ಯಾವುದಾದ್ರೂ ದೇಶದ ಮುಖಾಂತರ ಹೋಗುವುದಾದರೆ ಆ ದೇಶದ ವೀಸಾ ರೂಲಿನ ಅದನ್ನು ನೋಡಬೇಕಾಗ್ತದೆ. ವೀಸಾ ವಿಷಯದಲ್ಲಿ ನಾವು ತುಂಬ ತಪ್ಪು ಮಾಡ್ತೇವೆ. ಒಂದು, ಅದರ ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳದೇ ಇರುವುದು. ಎಷ್ಟೋ ಜನ ಭಾರತೀಯರು ಟೂರಿಸ್ಟ್ ವೀಸಾ ತಗೊಳ್ತಾರೆ, ಅಲ್ಲಿ ಹೋಗಿ ಕೆಲಸ ಮಾಡ್ತವೆ, ಅಥವಾ ಮೂವತ್ತು ದಿವಸ ವೀಸಾ ಸಿಕ್ಕಿದ್ರೆ ಐವತ್ತು ದಿವಸ ಉಳಿತವೆ. ಸೊ ಈ ಥರ ನೀವು ಕಾನೂನನ್ನು ವೈಲೇಟ್ ಮಾಡಿದರೆ ಅದರ ಸೈಡ್ ಎಫೆಕ್ಟ್ ಇಂಡಿಯನ್ಸ್ ಮೇಲೆ ಬರ್ತದೆ. ಇಂಡಿಯನ್ಸ್ ಹೇಳಿದ ಮಾತು ಕೇಳೋದಿಲ್ಲ, ರೂಲ್ಸ್ ಫಾಲೋ ಮಾಡೋದಿಲ್ಲ ಅಂತ ಮುಂದೆ ಸ್ಟ್ರಿಕ್ಟ್ ಆಗ್ತದೆ, ವೀಸಾ ಸಿಗೋದು ಕಷ್ಟ ಆಗ್ತದೆ. ಸೊ ವೀಸಾದ ಉದ್ದೇಶ ಏನಿದೆ, ಪರ್ಪಸ್ ಏನಿದೆ ಅರ್ಥ ಮಾಡಿಕೊಂಡು ಸರಿಯಾದ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡಿ. ಎರಡನೇದು, ನಕಲಿ ಡಾಕ್ಯುಮೆಂಟ್ ಎಲ್ಲ ಕೊಡಲಿಕ್ಕೆ ಹೋಗಬೇಡಿ. ನಿಮ್ಮ ಟ್ರಾವೆಲ್ ಏಜೆಂಟ್ಸ್ ಕೆಲವು ಸಲ ಸಜೆಸ್ಟ್ ಮಾಡ್ತವೆ, ಏನಾಗೋದಿಲ್ಲ ಇದನ್ನು ಕೊಡುವ, ಬಟ್ ಅದು ಸಿಕ್ಕಿ ಬಿದ್ದರೆ ನಿಮ್ಮ ಬ್ಲ್ಯಾಕ್ ಲಿಸ್ಟ್ ಆಗ್ಬೋದು, ನಿಮ್ಮಿಂದಾಗಿ ಉಳಿದ ಭಾರತೀಯರಿಗೆ ಕೂಡ ತೊಂದರೆ ಆಗ್ಬೋದು. ಆದಷ್ಟು ಆ ದೇಶದ ರೂಲ್ಸ್ ಏನಿದೆ ಅದನ್ನು ಫಾಲೋ ಮಾಡಿ. ಯಾಕಂದರೆ ಒಂದು ದೇಶಕ್ಕೆ ಹೋಗುವುದು ನಮ್ಮ ಅಧಿಕಾರ ಅಲ್ಲ. Visa is not a right, it's a privilege. ನಮಗೆ ಅದು ಸಿಕ್ಕಿದ್ರೆ ಅದನ್ನು ಸೌಭಾಗ್ಯ ಅಂತ ತಿಳ್ಕೊಳ್ಬೇಕು, ಅದು ನಮ್ಮ ಅಧಿಕಾರ ಅಲ್ಲ. ಹಾಗಾಗಿ ಆಯಾ ದೇಶದ ರೂಲ್ಸ್ ಏನಿದೆ ಅದನ್ನು ಫಾಲೋ ಮಾಡಿ. ಕೆಲವು ದೇಶದ ರೂಲ್ಸ್ ತುಂಬ ಕಾಂಪ್ಲಿಕೇಟೆಡ್ ಇರ್ತದೆ, ನಿಮಗೆ ಆಗೋದಿಲ್ಲ, ಕಷ್ಟ ಆಗ್ತದೆ ಅಂತ ಇದ್ರೆ ಜಗತ್ತಲ್ಲಿ ಇನ್ನೂರು ದೇಶ ಬೇರೆ ಇದೆ, ಅಲ್ಲಿ ಹೋಗಿ, ಆಯಿತಾ? ಆದ್ದರಿಂದ ರೂಲ್ಸ್ ಬ್ರೇಕ್ ಮಾಡಲಿಕ್ಕೆ ಹೋಗಬೇಡಿ. ಕೆಲವರು ಏನು ಮಾಡ್ತವೆ, ಡಮ್ಮಿ ಟಿಕೆಟ್ ಬುಕ್ ಮಾಡ್ತವೆ. ನೀವು ಡಮ್ಮಿ ಟಿಕೆಟ್ ಕೊಟ್ಟು ಬುಕ್ ವೀಸಾ ಅಪ್ಲೈ ಮಾಡಿ ವೀಸಾ ಸಿಕ್ಕಿದರೆ ಕೂಡ, ಆಯಿತಾ, ಹೊಸ ಟಿಕೆಟ್ ತಗೊಳ್ಳುವಾಗ ಅದರ ಪ್ರೈಸ್ ತುಂಬ ಜಾಸ್ತಿ ಆಗಿರ್ತದೆ. ನೀವು ಆರು ತಿಂಗಳು ಮೊದಲು ಬುಕ್ ಮಾಡಿದರೆ ಮೂವತ್ತು ಸಾವಿರ ಇದ್ದದ್ದು ಈಗ ಒಂದು ತಿಂಗಳು ಮೊದಲು ಬುಕ್ ಮಾಡಿದ್ರೆ ಅರವತ್ತು ಸಾವಿರ ಆಗ್ತದೆ. ಸೊ ನೀವು ಡಮ್ಮಿ ಟಿಕೆಟಿಗೆ ಹಾಕಿದ ದುಡ್ಡು ಪ್ಲಸ್ ಈ ಪ್ರೈಸ್ ಡಿಫ್ರೆನ್ಸ್ ಏನಿದೆ, ಸೊ ಎಕ್ಸ್ಟ್ರಾ ಖರ್ಚಾಗ್ತದೆ. ಸೊ ಆದ್ದರಿಂದ ಆಲೋಚನೆ ಮಾಡಿ ಅಪ್ಲೈ ಮಾಡಿ. ಮೊದಲಿಗೆ in the beginning of your travel journey ಯಾವ್ಯಾವ ದೇಶದಲ್ಲಿ ವೀಸಾ ಸುಲಭ ಇದೆ, ಆನ್ ಅರೈವಲ್ ಸಿಗ್ತದೆ, ತುಂಬ ಈಸಿ ಇ ವೀಸಾ ಸಿಗ್ತದೆ, ಅಂಥ ದೇಶಗಳಿಗೆ ಹೋಗಿ ನಿಮಗೆ ಕಾನ್ಫಿಡೆನ್ಸ್ ಬರ್ತದೆ, ನಿಮ್ಮ ಪಾಸ್ಪೋರ್ಟಲ್ಲಿ ಸ್ವಲ್ಪ ಸ್ಟ್ಯಾಂಪ್ ಆಗ್ತದೆ, ನೋಡಿದವರಿಗೆ ಕಾನ್ಫಿಡೆನ್ಸ್ ಸಿಗ್ತದೆ, ಹೌದು ಇವನು ಜೆನ್ಯೂನ್ ಟ್ರಾವೆಲರ್ ಅಂತ. ಮತ್ತೆ ಸಾಧ್ಯವಾದರೆ ಅಮೆರಿಕ, ಕೆನಡಾ ಅಂತದ ದೇಶಗಳ ವೀಸಾಗಳನ್ನು ತೆಗೆದಿಟ್ಕೊಂಡ್ರೆ ಆ ದೇಶ ದೇಶದ ವೀಸಾದ ಆಧಾರದ ಮೇಲೆ ತುಂಬ ಉಳಿದ ದೇಶಗಳಿಗೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ.
Dummy ticket ಏನಂದರೆ, ನೀವು ಪೂರ್ತಿ ದುಡ್ಡು ಕೊಟ್ಟು ಟಿಕೆಟ್ ಬುಕ್ ಮಾಡಿರೋದಿಲ್ಲ. ಒಂದು ಹತ್ತು ಡಾಲರ್, ಇಪ್ಪತ್ತು ಡಾಲರ್ ಆ ಥರ ದುಡ್ಡು ಕೊಟ್ಟು ಅದು ನೀವು ಪ್ರಯಾಣ ಮಾಡಲಿಕ್ಕೆ ಒಂದು ಟಿಕೆಟ್ ಬುಕ್ ಮಾಡಿದ್ದೀವಿ ಅನ್ನುವ ಥರದ ಒಂದು ಡಾಕ್ಯುಮೆಂಟನ್ನು ಕೆಲವು ವೆಬ್ಸೈಟ್ಗಳು ಮಾಡಿ ಕೊಡ್ತವೆ. ಆ ಟಿಕೆಟ್ ಇಟ್ಕೊಂಡು ನೀವು ಏರ್ಪೋರ್ಟ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಟ್ರಾವೆಲ್ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ವೀಸಾ ಅಪ್ಲಿಕೇಶನ್ ಜೊತೆ ಕೊಟ್ಟಾಗ ಹೌದು ಇವತ್ತು ಟಿಕೆಟ್ ಇದೆ, ಇಂಥ ದಿವಸ ಹೋಗಿ ಇಂಥ ದಿವಸ ವಾಪಸ್ ಬರ್ತವೆ ಅಂತ ಒಂದು ಡಾಕ್ಯುಮೆಂಟ್ ನಿಮ್ಮ ಕೈಯಲ್ಲಿ ಇರ್ತದೆ. ಇದು ಡ್ರಾಬ್ಯಾಕ್ ಏನಂದರೆ, ಇದು ನಿಮಗೆ ವೀಸಾ ಸಿಕ್ಕಿದರೆ ನೀವು ಮತ್ತೆ ಒರಿಜಿನಲ್ ಟಿಕೆಟ್ ತೊಗೊಳ್ಬೇಕಾಗ್ತದೆ. ಅದರ ಪ್ರೈಸ್ ನೀವು ವೀಸಾ ಮೂರು ತಿಂಗಳು ಮೊದಲು ಅಪ್ಲೈ ಮಾಡಬೇಕು. ಡಮ್ಮಿ ಟಿಕೆಟ್ ತೊಗೊಂಡು ವೀಸಾ ಅಪ್ಲೈ ಮಾಡಿದ್ದೀವ, ವೀಸಾಕ್ಕೆ ಒಂದು ತಿಂಗಳಾಯಿತು, ಆಮೇಲೆ ಹೊಸ ಆ್ಯಕ್ಚುಲಿ ಟ್ರಾವೆಲ್ ಮಾಡಬೇಕು, ಆ ಆ ಟೈಮಲ್ಲಿ ಪ್ರೈಸ್ ಜಾಸ್ತಿ ಆಗಿರ್ತದೆ. ಸೊ ಎಷ್ಟು ಉಳಿಸ್ತೀವ ಅದಕ್ಕಿಂತ ಜಾಸ್ತಿ ನಿಮಗೆ ಲಾಸ್ ಆಗ್ತದೆ. ಸೆಕೆಂಡ್ ಮ್ಯಾಟರ್, ಅದು ಪತ್ತೆ ಹಚ್ಚಿದ್ರೆ ವೀಸಾ ಅಧಿಕಾರಿಗಳೇನು ಬುದ್ಧುಗಳಲ್ಲ, ಅವರು ಕೂಡ ಪತ್ತೆ ಹಚ್ಚುತ್ತಾರೆ ಯಾವುದು ಒರಿಜಿನಲ್ ಇದೆ ಯಾವುದು ಫೇಕ್ ಇದೆ. ಅವ್ರಿಗೆ ಗೊತ್ತಾದರೆ ನಿಮಗೆ ಬ್ಲ್ಯಾಕ್ ಲಿಸ್ಟ್ ಆಗ್ತೀವ, ಮತ್ತೆ ಕೆಟ್ಟ ಹೆಸರು ಬರ್ತದೆ. ಸೊ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ ವೀಸಾವನ್ನು ಒಂದು ಉತ್ತಮ ನಂಬಿಕೆಯೊಂದಿಗೆ ಅಪ್ಲೈ ಮಾಡಿ. ಕೆಲವು ಸಲ ಸಿಗುವುದಿಲ್ಲ, ಅದು ಆ ದೇ ಆಯಾ ದೇಶದವರ ಅಧಿಕಾರ, ಏನು ಮಾಡಲಿಕ್ಕಾಗೋದಿಲ್ಲ. But apply with good faith, that's my suggestion. ವೀಸಾದ ಬಗ್ಗೆ ಇನ್ನೊಂದು ಟೈಪ್ ಇದೆ, transit visa. ನೀವು ಒಂದು ದೇಶಕ್ಕೆ ಡೈರೆಕ್ಟಾಗಿ ಹೋದರೆ transit visa ಅವಶ್ಯಕತೆ ಬರುವುದಿಲ್ಲ. ಆದರೆ ನೀವು ಬೇರೆ ಒಂದು ದೇಶದ ಮೂಲಕ ಹೋಗೋದಾದರೆ, ಅಲ್ಲಿ ಇಳಿದು ವಿಮಾನವನ್ನು ಬದಲಾಯಿಸಿ ಇನ್ನೊಂದು ವಿಮಾನದಲ್ಲಿ ಫೈನಲ್ ಡೆಸ್ಟಿನೇಷನ್ಗೆ ಹೋಗೋದಾದರೆ ಕೆಲವು ಸಲ transit visa ಬೇಕಾಗ್ತದೆ. transit visa ಯಾವಾಗ ಬೇಕಾಗ್ತದೆ? ಅದಕ್ಕೆ ಒಂದು ಸ್ಟ್ರೈಟ್ ಫಾರ್ವರ್ಡ್ ಆನ್ಸರ್ ಇಲ್ಲ, ಮಲ್ಟಿಪಲ್ ಫ್ಯಾಕ್ಟರ್ಸ್ ಇರ್ತದೆ, ಅದನ್ನು ಗಮನ ಇಟ್ಕೊಳ್ಬೇಕಾಗ್ತದೆ. ಒಂದು ದೇಶದ ಮೇಲೆ ಡಿಪೆಂಡ್ ಆಗ್ತದೆ. ಫಾರ್ ಎಕ್ಸಾಂಪಲ್, ಈಗ ಅಬುಧಾಬಿ ಮೇಲೆ, ದುಬೈ ಮೇಲೆ ಹೋಗೋದಾದರೆ ಯೂಶ್ವಲಿ transit visa ಬೇಕಾಗೋದಿಲ್ಲ. ಬಟ್ ಅದೇ ಯುರೋಪಲ್ಲಿ ನೀವು ಹೋಗೋದಾದರೆ ಬೇಕಾಗ್ಬೋದು, ಯು ಕೆ ಮೇಲೆ ಹೋಗೋದಾದರೆ ಬೇಕಾಗ್ತದೆ, ಯು ಎಸ್ ಮೂಲಕ ಟ್ರಾನ್ಸಿಟ್ ಇದ್ದರೆ ಬೇಕಾಗ್ತದೆ. ಕಂಟ್ರಿ ವೈಸ್ ಡಿಫರ್ ಆಗ್ತದೆ. ಸೆಕೆಂಡ್, ನಿಮ್ಮ ಎಂಟೈರ್ ಜರ್ನಿ ಒಂದು ಸಿಂಗಲ್ ಟಿಕೆಟಲ್ಲಿ ಇದೆಯಾ ಅಥವಾ ಎರಡು ಬೇರೆ ಬೇರೆ ಟಿಕೆಟಲ್ಲಿ ಇದೆಯಾ, ಅದು ಫ್ಯಾಕ್ಟರ್ ಆಗ್ತದೆ. ನೀವೀಗ ದುಬೈಯಲ್ಲಿ ಇಳಿದು ಆಯಿತಾ, ನಿಮ್ಮ ಬ್ಯಾಗೇಜನ್ನು ಕಲೆಕ್ಟ್ ಮಾಡಿ ಇನ್ನೊಂದು ಏರ್ಲೈನಿಗೆ ಚೆಕ್ ಇನ್ ಮಾಡಿ ಮತ್ತೆ ಎಂಟರ್ ಆಗೋದಾದರೆ transit visa ಬೇಕಾಗ್ತದೆ. ಯಾಕಂದರೆ ನೀವು ಏರ್ಪೋರ್ಟಿಂದ ಹೊರಗಡೆ ಹೋಗ್ತೀರಾ, ಏರ್ಲೈನ್ ಚೇಂಜ್ ಆಗ್ತದೆ, ಬ್ಯಾಗೇಜ್ ಕಲೆಕ್ಟ್ ಮಾಡಿ ಮತ್ತೆ ಚೆಕ್ ಇನ್ ಮಾಡಬೇಕು. ಸೊ ಆ ಥರ ಇದ್ದರೆ transit visa ಬೇಕಾಗ್ತದೆ. ಕೆಲವು ಟ್ರಾವೆಲ್ ವೆಬ್ಸೈಟ್ಸ್ಗಳು ಎರಡು ಮೂರು ಏರ್ಲೈನ್ ಇದು ಟಿಕೆಟನ್ನು ಸ್ಟಿಚ್ ಮಾಡಿ ನಿಮಗೆ ಒಂದೇ ಕಮ್ಮಿ ರೇಟಿನ ಟಿಕೆಟ್ ಕೊಡ್ತವೆ. ಬಟ್ ಅದು ಸಿಂಗಲ್ ಪಿ ಎನ್ ಆರ್ ಅಲ್ಲಿ ಇಲ್ಲದೇ ಇದ್ದರೆ ನಿಮಗೆ transit ವೀಸಾದ ಜರೂರತ್ ಬರ್ತದೆ. ಅದನ್ನು ಗಮನ ಇಟ್ಕೊಳ್ಬೇಕು. ಇನ್ನೊಂದು ವಿಷಯ, ಟೈಮ್. ಒಂದು ಪ್ರತಿಯೊಂದು ದೇಶಕ್ಕೂ ಒಂದೊಂದು ರೂಲ್ ಇರ್ತದೆ. ಇಪ್ಪತ್ತು ಗಂಟೆ, ಇಪ್ಪತ್ನಾಲ್ಕು ಗಂಟೆ, ನಲವತ್ತೆಂಟು ಗಂಟೆ. ಆ ಟೈಮಿಗಿಂತ ಜಾಸ್ತಿ ಟೈಮ್ ನೀವು ಅಲ್ಲಿ ಕಳೆಯೋದಾದರೆ transit visa ಬೇಕಾಗ್ತದೆ. ಅದಕ್ಕಿಂತ ಕಡಿಮೆ ಇದ್ದರೆ transit visa ಬೇಕಾಗೋದಿಲ್ಲ. ಸೊ ಇದೇ ಥರ ಮಲ್ಟಿಪಲ್ ಸಣ್ಣ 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 ರೂಲ್ಸ್ ಇರ್ತದೆ. ಇದನ್ನು ಗಮನ ಇಟ್ಟು ಸ್ಟಡಿ ಮಾಡಬೇಕಾಗ್ತದೆ. ಇಗ್ನೋರ್ ಮಾಡಬೇಡಿ. ಯಾಕಂದರೆ ಎಷ್ಟೊಂದು ಜನ transit visa ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಎಲ್ಲ ಹಾಗೆ ಟಿಕೆಟ್ ಬುಕ್ ಮಾಡಿ ಹೋಗ್ತಾರೆ, ಏರ್ಪೋರ್ಟಲ್ಲಿ ನಿಮಗೆ ಚೆಕ್ ಇನ್ ಮಾಡಲಿಕ್ಕೆ ಬಿಡೋದಿಲ್ಲ transit visa ಸರಿಯಾಗಿ ಇಲ್ಲದೇ ಇದ್ದರೆ. ಆದ್ದರಿಂದ transit ವೀಸಾವನ್ನು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಸಾಧ್ಯ ಆದರೆ ಡೈರೆಕ್ಟ್ ಫ್ಲೈಟಲ್ಲಿ ಹೋಗಿ ಒಂದು ಐದು ಸಾವಿರ ರೂಪಾಯಿ ಜಾಸ್ತಿನೇ ಇರ್ಬೋದು, ಟೈಮ್ ಉಳಿತದೆ, transit visa ತಲೆ ಬಿಸಿ ಇರೋದಿಲ್ಲ. ಬಟ್ ಇಲ್ಲ, ಕಡಿಮೆ ಟಿಕೆಟ್ ಇದೆ, transit visa ಪರವಾಗಿಲ್ಲ ಅಂದರೆ ಅದರ ರೂಲ್ಸ್ ಏನಿದೆ ಸ್ವಲ್ಪ ಸ್ಟಡಿ ಮಾಡಿ ಕ್ರಾಸ್ ಚೆಕ್ ಮಾಡಿಕೊಂಡು ನಿಮ್ಮ ಪ್ರಯಾಣವನ್ನು ಪ್ಲ್ಯಾನ್ ಮಾಡಿ. transit ವೀಸಾದು ಆಯಾ ಕಂಟ್ರಿದು ರೂಲ್ಸ್ ಒಂದೊಂದು ಇರ್ತದೆ. ಹೆಚ್ಚಿನ ಕಡೆ ಏರ್ಲೈನ್ಸ್ಗಳು ಸಪೋರ್ಟ್ ಮಾಡ್ತವೆ. airlines ಮೂಲಕ ನೀವು ಅಪ್ಲೈ ಮಾಡಿ transit visa ತೊಗೊಳ್ಬೋದು. ಇದು ಮಿಡ್ಲ್ ಈಸ್ಟಿಗೆ ಅಪ್ಲೈ ಆಗ್ತದೆ. ಇನ್ನು ಉಳಿದ ಕಂಟ್ರಿ, ಈಗ ಆಸ್ಟ್ರೇಲಿಯಾಕ್ಕೆ ಹೋಗೋದಾದರೆ, ಯು ಎಸ್ಗೆ ಹೋಗೋದಾದರೆ, ನೀವು ರೆಗ್ಯುಲರ್ ವೀಸಾ ಅಪ್ಲೈ ಮಾಡಿದ ಹಾಗೆ ಆ ಎಂಬಸಿಗೆ ಅಪ್ಲೈ ಮಾಡಿ ಅಲ್ಲಿ ವೀಸಾ ಟೈಪ್ ನೀವು transit visa ಅಂತ ಕೊಟ್ಟು ಅದಕ್ಕೆ ಬೇಕಾದ documents ಕೊಟ್ಟು ಅಪ್ಲೈ ಮಾಡಬೇಕಾಗ್ತದೆ. ಕಂಟ್ರಿ ಸ್ಪೆಸಿಫಿಕ್ ಇರ್ತದೆ ಸರ್. ಈಗ ಆಸ್ಟ್ರೇಲಿಯಾದಲ್ಲಿ ನೀವು ಒಂದು ಗಂಟೆ ಟ್ರಾನ್ಸಿಟ್ ಮಾಡೋದಾದ್ರೂ transit visa ಬೇಕಾಗ್ತದೆ, ಇಲ್ಲದಿದ್ದರೆ ಬೋರ್ಡ್ ಮಾಡಲಿಕ್ಕೆ ಬಿಡೋದಿಲ್ಲ. ಮಲೇಷಿಯಾ, ಥೈಲ್ಯಾಂಡಲ್ಲೆಲ್ಲ ಒಂದು twenty four forty eight hours ಏನು ಟೈಮಿಂಗ್ ಇದೆ, ಆ ಟೈಮ್ ಒಳಗಡೆ ನಿಮಗೆ ನೆಕ್ಸ್ಟ್ ಫ್ಲೈಟ್ ಇದ್ದರೆ ಸೇಮ್ ಟಿಕೆಟಲ್ಲಿ. ಸೊ transit visa ಅಪ್ಲೈ ಮಾಡೋದು ಹೇಗೆ? ಕೆಲವು ಸಿಚುವೇಷನಲ್ಲಿ ಏರ್ಲೈನ್ಸ್ಗಳು ನಿಮಗೆ ಹೆಲ್ಪ್ ಮಾಡ್ತವೆ. ಪರ್ಟಿಕ್ಯುಲರ್ಲಿ ಮಿಡ್ಲ್ ಈಸ್ಟ್ ಮೂಲಕ ಹೋಗೋದಾದರೆ ನೀವು ಏರ್ಲೈನ್ ವೆಬ್ಸೈಟ್ ಮೂಲಕ ಅಪ್ಲೈ ಮಾಡ್ಬೋದು. ಇಲ್ಲ ಬೇರೆ ದೇಶ, ಆಸ್ಟ್ರೇಲಿಯಾ ಇರ್ಬೋದು, ಯು ಎಸ್ ಇರ್ಬೋದು, ಅದು ನೀವು ಆಯಾ ದೇಶದ ಎಂಬಸಿಯಲ್ಲಿ ರೆಗ್ಯುಲರ್ ವೀಸಾ ಹೇಗೆ ಅಪ್ಲೈ ಮಾಡ್ತೀರಾ ಅದೇ ರೀತಿಯಲ್ಲಿ transit ವೀಸಾಕ್ಕೂ ಅಪ್ಲೈ ಮಾಡಬೇಕು. ವೀಸಾ ಟೈಪಲ್ಲಿ ನೀವು ಟೂರಿಸ್ಟ್ ವೀಸಾ ಬದಲು transit visa ಅಂತ ಕೊಟ್ಟರೆ ಅದಕ್ಕೆ ಸ್ವಲ್ಪ ಡಾಕ್ಯುಮೆಂಟ್ ಎಲ್ಲ ಕಡಿಮೆ ಇರ್ತದೆ, but you have to still apply, get it before your travel. ನಮ್ಮಲ್ಲಿ ತುಂಬ ಜನರಿಗೆ ಒಂದು ಡೌಟ್ ಇರ್ತದೆ, ಈಗ ವಿದೇಶಕ್ಕೆ ಹೋದಾಗ ವೆಜಿಟೇರಿಯನ್ ಫುಡ್ ಹೇಗೆ ಮ್ಯಾನೇಜ್ ಮಾಡೋದು? ಇಂಡಿಯಾದಲ್ಲಿ ಸಲೀಸಾಗಿ ಸಿಗ್ತದೆ, ಬಟ್ ಅಬ್ರಾಡ್ ಅದು ಗ್ಯಾರಂಟಿ ಇರೋದಿಲ್ಲ. ನಾನು ಕೆಲವು ಉಪಾಯಗಳನ್ನು ಹೇಳ್ತೇನೆ. ಹೆಚ್ಚಿನ ದೇಶದಲ್ಲಿ ಕ್ಯಾಪಿಟಲ್ ಸಿಟಿಯಲ್ಲಿ ಅಟ್ಲೀಸ್ಟ್ ನಿಮಗೆ ಇಂಡಿಯನ್ ರೆಸ್ಟೋರೆಂಟ್ಸ್ ಸ್ವಲ್ಪ ಹುಡುಕಿದ್ರೆ ಸಿಗ್ತದೆ. ಸೊ ಇಂಡಿಯನ್ ರೆಸ್ಟೋರೆಂಟ್ ಸಿಕ್ಕಿದ್ರೆ ಅದರಲ್ಲೂ ಸ್ವಲ್ಪ ಜಾಗ್ರತೆ ಮಾಡಬೇಕು. ಈಗ ಪಾಕಿಸ್ತಾನಿ, ನೇಪಾಳಿ, ಬಾಂಗ್ಲಾದೇಶ ಕೂಡ ಅವರ ರೆಸ್ಟೋರೆಂಟನ್ನು ಇಂಡಿಯನ್ ರೆಸ್ಟೋರೆಂಟ್ ಅಂತಲೇ ಬ್ರ್ಯಾಂಡಿಂಗ್ ಮಾಡ್ತವೆ, ಅವರಿಗೆ ಕಸ್ಟಮರ್ ಜಾಸ್ತಿ ಸಿಗಲಿ ಅಂತ. ಸೊ ಸ್ವಲ್ಪ ಹುಷಾರಾಗಿರಬೇಕು. ಬಟ್ ಇಂಡಿಯನ್ ರೆಸ್ಟೋರೆಂಟ್ ಸಿಕ್ಕಿದ್ರೆ ಯೂಶುವಲಿ ನಿಮಗೆ ವೆಜಿಟೇರಿಯನ್ ಫುಡ್ಡಲ್ಲಿ ಸಿಗ್ತದೆ. ಎರಡನೇದು, ನೀವು ಹೋಟೆಲಲ್ಲಿ ಉಳಿಯೋ ಬದಲು ಹಾಸ್ಟೆಲಲ್ಲಿ ಉಳಿಯುವ ಸಾಧ್ಯತೆ ಇದೆ. ಹಾಸ್ಟೆಲಲ್ಲಿ ಉಳಿದ್ರೆ ಅಲ್ಲಿ ಯೂಶುವಲಿ ಒಂದು ಕಿಚನ್ ಅಂತ ಇರ್ತದೆ, ಮೈಕ್ರೋವೇವ್ ಓವನ್ ಇರ್ತದೆ, ಕುಕ್ ಮಾಡಲಿಕ್ಕೆ ವ್ಯವಸ್ಥೆ ಇರ್ತದೆ. ಸೊ ಹಾಸ್ಟೆಲಲ್ಲಿ ಉಳಿದ್ರೆ ನಿಮ್ಮ ಊಟವನ್ನು ನೀವೇ ತಯಾರಿ ಮಾಡಿಕೊಳ್ಬೋದು ತುಂಬ ಕಡಿಮೆ ಖರ್ಚಲ್ಲಿ. ನಿಮಗೆ ಸೂಪರ್ ಮಾರ್ಕೆಟಲ್ಲಿ ರೈಸ್ ಸಿಗ್ಬೋದು, ಅಥವಾ ಇಂಡಿಯಾದಿಂದ ನೀವೇನಾದರೂ ತೊಗೊಂಡು ಹೋಗ್ಬೋದು. ಅಲ್ಲಿ ಕುಕ್ ಮಾಡಿ ಊಟ ಮಾಡಿದರೆ ನಿಮ್ಮ ಊಟ ಕಡಿಮೆ ಖರ್ಚಿನಲ್ಲಿ. ಹೋಟೆಲಿಗೆ ಹೋದರೆ ಇಪ್ಪತ್ತು ಮೂವತ್ತು ಯೂರೋ ಆಗೋದು, ಓನಾಗಿ ಕುಕ್ ಮಾಡಿದರೆ ಹಾಸ್ಟೆಲಲ್ಲಿ ಎರಡು ಮೂರು ಯೂರೋದಲ್ಲಿ ನಿಮ್ಮದು ಊಟ ಆಗ್ತದೆ ಅದು. ಇನ್ನು ನಿಮಗೆ ಫುಡ್ಸ್ ಇರ್ತದೆ, ಎಲ್ಲ ಕಡೆ ಆಲ್ ಆರಾಮಾಗಿ ಸಿಗ್ತದೆ. ಆ್ಯಪಲ್ ಇರ್ಬೋದು, ಬನಾನ ಇರ್ಬೋದು, ಆರೆಂಜ್ ಇರ್ಬೋದು, ಈ ಥರ ಫುಡ್ಸ್ ನಿಮಗೆ ಎಲ್ಲ ದೇಶದಲ್ಲೂ ಯಾವುದೇ ಸೂಪರ್ ಮಾರ್ಕೆಟಿಗೆ ಹೋದರೂ ಕೂಡ ಸಲೀಸಾಗಿ ಸಿಗ್ತದೆ. ಸೊ ಅರ್ಜೆಂಟಿಗೆ ಏನೂ ತೊಂದರೆ ಇಲ್ಲ, ಆಯಿತಾ? ಸೊ ಈ ಥರ ಮಲ್ಟಿಪಲ್ ನಿಮಗೆ ಗಾಬರಿ ಪಡೋ ಅವಶ್ಯಕತೆ ಇರೋದಿಲ್ಲ. ಊಟಕ್ಕೆ ಏನು ಮಾಡೋದು, ಆಯಿತಾ, ವೆಜಿಟೇರಿಯನ್ ಫುಡ್ ಸಿಗದೇ ಇದ್ದರೆ ಏನು ಮಾಡೋದು, ಆ ಥರ ಟೆನ್ಷನ್ ಮಾಡಿಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಖಂಡಿತ ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ, ಪರ್ಟಿಕ್ಯುಲರ್ ಫುಡ್ ಬೇಕು ಅಥವಾ ಯಾವುದೋ ಸಿಟಿಯಿಂದ ತುಂಬ ದೂರ ಹೋಗ್ತಾ ಇದ್ದೀರಾ, ಮಧ್ಯಾಹ್ನ ಊಟಕ್ಕೇನೋ ಸಿಗದೇ ಇರ್ಬೋದು, ಆ ಥರ ಸ್ವಲ್ಪ ಸಿಚುವೇಶನ್ ಆಗ್ತದೆ. ಬಟ್ ನಿಮಗೆ ಬೆಳಿಗ್ಗೆ ಸರಿಯಾಗಿ ವ್ಯವಸ್ಥೆ ಮಾಡ್ಕೊಂಡು ಹೋದರೆ ಸಂಜೆ ತನಕ ಮ್ಯಾನೇಜ್ ಮಾಡಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಇನ್ನೊಂದು ಆಪ್ಷನ್, ಇಂಡಿಯಾದಿಂದ ನೀವು ರೆಡಿ ಟು ಈಟ್ ತೊಗೊಂಡು ಹೋಗ್ಬೋದು. ಎಮ್ ಟಿ ಆರ್ ಅವ್ರದ್ದು ಸಿಗ್ತದೆ, ಬೇರೆ ಬೇರೆ ಹಲವಾರು ಬ್ರ್ಯಾಂಡ್ಗಳದ್ದು ರೆಡಿ ಟು ಈಟ್ ಫುಡ್ ಸಿಗ್ತದೆ. ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಊಟ ಮಾಡ್ಬೋದು. ಅದು ಕೂಡ ತುಂಬ ಕಡಿಮೆ ಖರ್ಚಿನಲ್ಲಿ ಆಗ್ತದೆ. ನೀವು ಅಲ್ಲಿ ಹತ್ತು ಇಪ್ಪತ್ತು ಯೂರೋ ಕೊಟ್ಟು ಊಟ ಮಾಡುವ ಬದಲು ಇಲ್ಲಿ ನೂರು ರೂಪಾಯಿಗೆ ಸಿಗುವ ಪ್ಯಾಕೆಟಲ್ಲಿ ಆರಾಮಾಗಿ ಒಂದು ಊಟ ಮಾಡ್ಬೋದು. ನಿಮ್ಮಲ್ಲಿ ತುಂಬ ಜನರಿಗೆ ಇನ್ನೊಂದು ಕ್ವಶನ್ ಇರ್ತದೆ, ಯಾವುದಾದ್ರೂ ಟೂರ್ ಆಪ್ರೇಟರ್ ಹತ್ರ ಹೋಗಿ ಒಂದು package tours ತಗೊಳ್ಬೇಕಾ ಅಥವಾ ನಾವೇ ಖುದ್ದಾಗಿ ಶ್ರಮಪಟ್ಟು ಎಲ್ಲ ಟೂರ್ ಪ್ಲ್ಯಾನ್ ಮಾಡಬೇಕಾ ಅಂತ.
ಇದರ ಪ್ರೋಸ್ ಆ್ಯಂಡ್ ಕಾನ್ಸ್ ಹೇಳ್ತೇನೆ, ನೀವು ಡಿಸೈಡ್ ಮಾಡಿ, ಆಯಿತಾ? ಪ್ಯಾಕೇಜ್ ಟೂರ್ ಕೆಟ್ಟದು, ಯಾರು ಹೋಗಬೇಡಿ ಅಂತ ಹೇಳೋದು ತಪ್ಪಾಗ್ತದೆ. ಅಲ್ಲಿ ನೂರಾರು ಜನ ಶ್ರಮ ಇದೆ, ಅವರು ತಮ್ಮ ಅನುಭವದ ಆಧಾರದ ಮೇಲೆ ನಿಮಗೆಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಹಾಗಾಗಿ ಇನ್ the beginning ನಿಮಗೆ ಪ್ರಾರಂಭದಲ್ಲಿ ರಿಸರ್ಚ್ ಮಾಡಲಿಕ್ಕೆ ಆಗೋದಿಲ್ಲ, ನಾನೇ ಎಲ್ಲ ಬುಕ್ ಮಾಡಲಿಕ್ಕೆ ತೊಂದರೆ ಆಗ್ತದೆ ಅಂದರೆ ಪ್ಯಾಕೇಜ್ ಟೂರ್ ತಗೊಳ್ಳಿ, ಅವರ ಸಲಹೆಯನ್ನು ಪಡೆದುಕೊಳ್ಳಿ, ಒಂದು ಅನುಭವ ಆಗ್ತದೆ, ಆಯಿತಾ? ಆದರೆ ಅದರಲ್ಲಿ ತುಂಬ ಡ್ರಾಬ್ಯಾಕ್ಸ್ ಕೂಡ ಇರ್ತದೆ. ಸೊ ಇನ್ ಅ ಲಾಂಗ್ ರನ್ ನೀವು ನಿಮ್ಮದಾಗಿ ಮ್ಯಾನೇಜ್ ಮಾಡೋದು ಕಲ್ತ್ರೆ ನಿಮಗೆ ತುಂಬ ಸೇವಿಂಗ್ಸ್ ಆಗ್ತದೆ, ನಿಮಗೆ ಮೋರ್ ಎಕ್ಸ್ಪೀರಿಯನ್ಸ್ ಸಿಗ್ತದೆ. ಎಕ್ಸಾಂಪಲ್ಸ್ ಹೇಳ್ತೇನೆ. ಮೊದಲನೇದು, ಪ್ಯಾಕೇಜ್ ಟೂರಲ್ಲಿ ಒಂದು ಸ್ಟ್ಯಾಂಡರ್ಡ್ ಎಕ್ಸ್ಪೀರಿಯನ್ಸ್ ಇರ್ತದೆ. ಎಲ್ಲ ಟೂರಿಸ್ಟಿಗೆ ಏನು ಸೂಟ್ ಆಗ್ತದೆ ಅದನ್ನು ಒಂದು ಸೆಟ್ ಮಾಡಿ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ತಿರುಗಾಡ್ಲಿಕ್ಕೆ ಹೋಗ್ಲಿಕ್ಕೆ ರೆಡಿ ಇರ್ಬೋದು. ಮೋಸ್ಟ್ ಆಫ್ the tourist ಇರುವುದಿಲ್ಲ, ಅವರು ಎಂಟು ಗಂಟೆಗೆ ಎದ್ದು ತಿಂಡಿ ಮಾಡಿ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಹೋಟ್ಲಿಂದ ಹೊರಗೆ ಬರಲಿಕ್ಕೆ ರೆಡಿ ಇರ್ತವೆ. ಸೊ ಆ ಪ್ಯಾಕೇಜ್ ಟೂರಲ್ಲಿ ನಿಮ್ಮ ಡೇ ಲೇಟಾಗಿ ಸ್ಟಾರ್ಟ್ ಆಗ್ತದೆ. ಸೊ ಆ ಎರಡು ಮೂರು ಗಂಟೆಲಿ ನೀವು ಏನಾದರೂ ನೋಡ್ಬೋದಾಗಿತ್ತು, ಆ ಟೈಮ್ ವೇಸ್ಟ್ ಆಗ್ತದೆ. ಇನ್ನೊಂದು, ಪ್ಯಾಕೇಜ್ ಟೂರಲ್ಲಿ ನಿಮ್ಗೆ ಯೂಶ್ವಲಿ ಆ ಬಜೆಟ್ ಆಪ್ಷನ್ ಕೊಡೋದಿಲ್ಲ. ನೀವು ವಾಷಿಂಗ್ಟನ್ ಏರ್ಪೋರ್ಟಲ್ಲಿ ಇಳಿದು ಸಿಟಿ ಬಸ್ ಹತ್ಕೊಂಡು ಸಿಟಿಗೆ ಹೋದರೆ ಆರು ಏಳು ಡಾಲರಲ್ಲಿ ನಿಮಗೆ ಮುಗೀತದೆ, ಏಳೆಂಟು ಡಾಲರಲ್ಲಿ ನೀವು ಸಿಟಿಗೆ ಹೋಗ್ಬೋದು. ಅದೇ ಟ್ಯಾಕ್ಸಿ ಮಾಡಿದರೆ ಹಂಡ್ರೆಡ್ ಒನ್ ಫಿಫ್ಟಿ ಡಾಲರ್ ಆಗ್ತದೆ. ಸೊ ಪ್ಯಾಕೇಜ್ ಟೂರ್ ನಿಮಗೆ ಬಸ್ ಹತ್ಕೊಂಡು ಹೋಗಿ ರೈಲ್ ಹತ್ಕೊಂಡು ಹೋಗಿ ಅಂತ ಹೇಳೋದಿಲ್ಲ, ಯಾಕಂದರೆ ಅವರಿಗೆ ಅದರಲ್ಲಿ ಮಾರ್ಜಿನ್ ಇರೋದಿಲ್ಲ. ಅವರೊಂದು ಪ್ಯಾಕೇಜ್ ಟೂರ್ ಟ್ಯಾಕ್ಸಿ ವ್ಯವಸ್ಥೆ ಮಾಡಿದರೆ ಅವರಿಗೆ ಲಾಭ ಆಗ್ತದೆ, ಆ ಥರ ಆಪ್ಷನ್ ಕೊಡ್ತೇವೆ. ಸಿಮಿಲರ್ಲಿ ನಿಮಗೆ ಹಾಸ್ಟೆಲಲ್ಲಿ ಉಳಿದ್ರೆ ಸಾವಿರ ಸಾವಿರದ ಐನೂರು ರೂಪಾಯಲ್ಲಿ ಒಂದು ನೈಟ್ ಸ್ಟೇ ಮಾಡ್ಬೋದು. ಬಟ್ ಪ್ಯಾಕೇಜ್ ಟೂರಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರೋ three star four star five star hotel ಕೊಡ್ತೇವೆ, ಅದು ಹತ್ತು ಇಪ್ಪತ್ತು ಸಾವಿರ ಆಗ್ತದೆ, ಅವರಿಗೆ ಒಂದು ಒಳ್ಳೆ ಮಾರ್ಜಿನ್ ಸಿಗ್ತದೆ. ಸೊ ಈ ಥರ ನಿಮಗೆ ಎಲ್ಲಿ ದುಡ್ಡು ಉಳಿಸುವ ಚಾನ್ಸಸ್ ಇದೆ ಅದು ನಿಮಗೆ ಸ್ವಲ್ಪ ಕಡಿಮೆ ಸಿಗ್ತದೆ ಪ್ಯಾಕೇಜ್ ಟೂರಲ್ಲಿ, ಬಟ್ ಕನ್ವೀನಿಯನ್ಸ್ ಇರ್ತದೆ. ಏನಾದರೂ ಪ್ರಾಬ್ಲಮ್ ಆದರೆ ಫೋನ್ ಮಾಡಲಿಕ್ಕೆ ಒಂದು ಜನ ಇರ್ತವೆ, ಸಪೋರ್ಟ್ ಸಿಗ್ತದೆ, ಏನಾದರೂ ಹೆಲ್ಪ್ ಮಾಡ್ತೇವೆ. ನೀವು ಓನಾಗಿ ಪ್ಲ್ಯಾನ್ ಮಾಡಿದಾಗ ಸೇವಿಂಗ್ಸ್ ತುಂಬ ಇರ್ತದೆ, ಬಟ್ ಸ್ವಲ್ಪ ರಿಸ್ಕ್ ಇರ್ತದೆ. ಎಲ್ಲ ನಾವು ಅಂದ್ಕೊಂಡಾಗ ಆಗೋದಿಲ್ಲ. ಏನೋ ಬಸ್ಸಲ್ಲಿ ಹೋಗ್ತೇನೆ ಅಂತ ಪ್ಲ್ಯಾನ್ ಮಾಡ್ಕೊಳ್ತೇವೆ, ಆ ದಿವಸ ಬಸ್ ಏನೋ ಸ್ಟ್ರೈಕ್ ಇರ್ತದೆ, ಆಗ ನೀವೇನೋ ಅಲ್ಟರ್ನೇಟ್ ಪ್ಲ್ಯಾನ್ ಮಾಡಬೇಕಾಗ್ತದೆ. ನೀವೇನೋ ರಿಸರ್ಚ್ ಮಾಡಿದ ಇನ್ಫಾರ್ಮೇಷನ್ ತಪ್ಪಿರ್ಬೋದು, ಯಾವುದೋ ಪ್ಲೇಸ್ ಓಪನ್ ಇದೆ ಅಂತ ಅಲ್ಲಿ ಹೋಗಿರ್ತೇವೆ, ಅಲ್ಲಿ ಹೋದರೆ ಕ್ಲೋಸ್ ಆಗಿರ್ತದೆ. ಸೊ ಈ ಥರ ಸ್ವಲ್ಪ ಮಿಸ್ಟೇಕ್ ಆಗ್ತದೆ, but it's a part and parcel of experience. ನೀವು ಪ್ಯಾಕೇಜ್ ತಗೋ ತಗೊಂಡು ಸೀದಾ ಅವ್ರು ಹೇಳಿದಾಗೆ ಹೋಗಿ ಹೋಟೆಲಲ್ಲಿ ಕೂತು, ಹೋಟೆಲಿಂದ ಹೊರಗಡೆ ಬಂದು ವ್ಯಾನಲ್ಲಿ ಕೂತು ಡೆಸ್ಟಿನೇಷನ್ಗೆ ಹೋಗಿ ವಾಪಸ್ ಬಂದರೆ ನಿಮಗೆ ಆ ದೇಶದ ಅನುಭವ ಸ್ವಲ್ಪ ಕಡಿಮೆ. ಅದರ ಬದಲು ನೀವೇ ಸ್ಟಡಿ ಮಾಡಿ ಅಲ್ಲಿನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಹೇಗೆ ವರ್ಕ್ ಆಗ್ತದೆ ಅರ್ಥ ಮಾಡಿಕೊಂಡು ಬಸ್ ಹತ್ತಿ, ಟ್ರೈನ್ ಹತ್ತಿ ಹೋಗಿ ನಾಲ್ಕು ಜನರ ಹತ್ರ ಮಾತಾಡಿ, ಕನ್ವರ್ಸೇಷನ್ ಮಾಡಿ ತಿಳ್ಕೊಂಡು ಆ ದೇಶವನ್ನು ಎಕ್ಸ್ಪ್ಲೋರ್ ಮಾಡಿದರೆ ನಿಮ್ಮ ಅನುಭವ ಜಾಸ್ತಿ ಆಗ್ತದೆ, ನಿಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಬರ್ತದೆ. ಸೊ ಈ ಪ್ರೋಸ್ ಆ್ಯಂಡ್ ಕಾನ್ಸನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಟೇಸ್ಟಿಗೆ ಯಾವುದು ಸೂಟೇಬಲ್ ಆಗ್ತದೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ ಅನ್ನೋದು ನನ್ನ ಅಭಿಪ್ರಾಯ. ನೀವು ಫ್ಯಾಮಿಲಿ ಜೊತೆ ಹೋಗುವಾಗ ಕೆಲವು ಸಲ ತುಂಬ ಸೀನಿಯರ್ ಸಿಟಿಸನ್ ಇರ್ತವೆ, ಅವರಿಗೆ ಬಸ್ ಹತ್ತಲಿಕ್ಕೆ ಆಗೋದಿಲ್ಲ, ಅಥವಾ ಲಗೇಜ್ ಕ್ಯಾರಿ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ತುಂಬ ಸಣ್ಣ ಮಕ್ಕಳಿರ್ತವೆ. ಸೊ ಈ ಥರ ನಿಮಗೆ ಕನ್ವೀನಿಯನ್ಸ್ ಮೋರ್ ಇಂಪಾರ್ಟೆಂಟ್ ಅಂದರೆ ಪ್ಯಾಕೇಜ್ ಟೂರ್ ತೊಗೊಳ್ಳಿ. ಅಲ್ಲಿ ನಿಮ್ಮ ರಿಸರ್ಚ್ ಕಡಿಮೆ ಇರ್ತದೆ, ನಿಮಗೆ ಶ್ರಮ ಕಡಿಮೆ ಇರ್ತದೆ, ಅನುಕೂಲದ ವ್ಯವಸ್ಥೆ ಮಾಡಿ ಕೊಡ್ತೇವೆ. So it's better. But ನೀವು ಸೋಲೋ ಒಬ್ಬರೇ ಆಗಿ ಹೋಗುವಾಗ ಅಥವಾ ಫ್ರೆಂಡ್ಸ್ ಜೊತೆ ಹೋಗುವಾಗ ಸ್ವಲ್ಪ ರೈಟ್ ಕೈಕಾಲು ಗಟ್ಟಿ ಇದೆ, ನೀವು ಶ್ರಮ ಪಡ್ಬೋದು, ಸ್ವಲ್ಪ ಎಕ್ಸ್ ಎಕ್ಸ್ಪ್ಲೋರ್ ಮಾಡುವ ಮನಸ್ಥಿತಿ ಇದ್ದಾಗ you can opt for exploring on your own. ಇನ್ನೊಂದು ಪ್ರಶ್ನೆ ತುಂಬ ಜನರಿಗೆ ಇರ್ತದೆ, ನಾನು ಪ್ರಯಾಣ ಮಾಡೋದಾದರೆ ಇಂಟರ್ನ್ಯಾಷನಲ್ ಟೂರ್ ಹೋಗೋದಾದರೆ ತುಂಬ ಖರ್ಚಾಗ್ತದೆ, ದುಡ್ಡು ಉಳಿಸೋದು ಹೇಗೆ?
ಆಯಿತಾ? ಇದನ್ನು ಇದಕ್ಕೆ ಉತ್ತರ ನಮ್ಮಲ್ಲೇ ಇದೆ. ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ನೋಡ್ಕೊಳ್ಬೇಕು. ನಿಮ್ಮ ದೈನಂದಿನ ಆ್ಯಕ್ಟಿವಿಟೀಸ್, ಎಕ್ಸ್ಪೆಂಡಿಚರನ್ನು ಒಂದು ಅನಲೈಸ್ ಮಾಡಿ. ನಮ್ಮಲ್ಲಿ ಎಷ್ಟೋ ಜನ ಇರ್ತವೆ, ಪ್ರತಿ ತಿಂಗಳು ಸಾವಿರಾರು ರೂಪಾಯಿ ಆನ್ಲೈನ್ ಶಾಪಿಂಗ್ ಮಾಡ್ತೇವೆ. ಬೇಕೋ ಬೇಡವೋ ಗೊತ್ತಿಲ್ಲ, ಕಡಿಮೆಗೆ ಸಿಕ್ತು, ಡಿಸ್ಕೌಂಟ್ ಸಿಕ್ತು, ಸೇಲ್ ಉಂಟು ಅಂತ ಆರ್ಡರ್ ಮಾಡ್ತೇವೆ. ನೀವು ತಿಂಗಳಿಗೆ ಹತ್ತು ಸಾವಿರ ಹದಿನೈದು ಸಾವಿರ ಪರ್ಚೇಸ್ ಮಾಡೋದನ್ನು ಕಡಿಮೆ ಮಾಡಿದರೆ ವರ್ಷಕ್ಕೆ ಎಷ್ಟು ಉಳಿತಾಯ ಆಯಿತು ಲೆಕ್ಕ ಹಾಕಿ. ಅದರಲ್ಲೇ ಹತ್ತು ಒಂದು ಒಂದೂವರೆ ಲಕ್ಷ ಉಳಿತದೆ. ಆ ಒಂದೂವರೆ ಲಕ್ಷದಲ್ಲಿ ನೀವು ಒಂದು ಇಂಟರ್ನ್ಯಾಷನಲ್ ಟ್ರಿಪ್ ಆರಾಮಾಗಿ ಹೋಗಿ ಬರ್ಬೋದು. ಅದೇ ಥರ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋ ಬದಲು ನಾವು ಆನ್ಲೈನಲ್ಲಿ ಆರ್ಡರ್ ಮಾಡ್ತೇವೆ, ಆಯಿತಾ? ಮನೆಯಲ್ಲಿ ಐವತ್ತು ರೂಪಾಯಿ ಆಗ್ತದೆ, ಹೋಟ್ಲಿಗೆ ಹೋದರೆ ನೂರ ನೂರೈವತ್ತು ರೂಪಾಯಿ ಆಗ್ತದೆ. ಅದೇ ಆನ್ಲೈನಲ್ಲಿ ಆರ್ಡರ್ ಮಾಡಿದರೆ ದಿನಕ್ಕೆ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಆಗ್ತದೆ. ದಿನಕ್ಕೆ ನೀವು ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡೋದು ಒಂದು ತಿಂಗಳಿಗೆ ಒಂದು ವರ್ಷಕ್ಕೆ ಎಷ್ಟು ಎಕ್ಸ್ಟ್ರಾ ಖರ್ಚಾಗ್ತದೆ ಲೆಕ್ಕ ಹಾಕಿ. ಆ ಹಣವನ್ನು ಉಳಿಸಿದರೆ ಅದನ್ನು ನೀವು ಟ್ರಾವೆಲಿಗೆ ಯೂಸ್ ಮಾಡ್ಬೋದು. ಅದೇ ಥರ ನೀವು ಪಾರ್ಟಿ ಮಾಡ್ತಾ ಇರ್ಬೋದು, ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡ್ತಾ ಇರ್ಬೋದು, ಬೇರೆಲ್ಲ ಅನವಶ್ಯಕ ಹವ್ಯಾಸ ಇರ್ಬೋದು. ನಿಮಗೆ ಟ್ರಾವೆಲ್ ಇಂಪಾರ್ಟೆಂಟ್ ಆದರೆ you have to prioritise it. ಅದಕ್ಕೆ ನಾನು ಸ್ವಲ್ಪ ಹಣ ತೆಗೆದಿಡ್ತೇನೆ, ಬೇರೆ ಆ್ಯಕ್ಟಿವಿಟಿ ಸ್ವಲ್ಪ ಕಡಿಮೆ ಮಾಡ್ತೇನೆ, ಎಲ್ಲಿ ಉಳಿಸ್ಲಿಕ್ಕಾಗ್ತದೆ ಅಷ್ಟು ಉಳಿಸ್ತೇನೆ. ಆ ಥರ ಒಂದು ಅಭ್ಯ ಅಭ್ಯಾಸ ಬೆಳೆಸಿಕೊಂಡ್ರೆ, ಸಣ್ಣ ಸಣ್ಣ ಮೊತ್ತವನ್ನು ಸೈಡಿಗಿಟ್ಟರೆ ನೀವು ಒಂದು ವರ್ಷದಲ್ಲಿ ಒಂದು ಖಂಡಿತ ಆಯಿತಾ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗುವಷ್ಟು ಉಳಿಸಲಿಕ್ಕೆ ಖಂಡಿತ ಸಾಧ್ಯ ಇದೆ. ಸೊ ಹಣ ಉಳಿಸುವುದು ಒಂದು ಪಾರ್ಟು, ಇನ್ನೊಂದು ಪಾರ್ಟ್ ಕಡಿಮೆ ಖರ್ಚಿನಲ್ಲಿ ನಿಮ್ಮ ಟ್ರಿಪ್ಪನ್ನು ಎಕ್ಸಿಕ್ಯೂಟ್ ಮಾಡೋದು. ನಾನು ಮೊದಲೇ ಹೇಳಿದಾಗೆ ಏರ್ಲೈನ್ ಟಿಕೆಟ್ಸ್ ನೀವು ಆರು ತಿಂಗಳು ಒಂಬತ್ತು ತಿಂಗಳು ಮೊದಲೇ ಬುಕ್ ಮಾಡೋ ಕೆಪಾಸಿಟಿ ಇದೆ, ನಿಮಗೆ ಅರ್ಧ ಟಿಕೆಟಿಗೆ ಅರ್ಧ ರೇಟಿಗೆ ಸಿಗ್ತದೆ. ಆ ಥರ ಸಿಕ್ಕಿದಾಗ ಬುಕ್ ಮಾಡ್ಕೊಳ್ಳಿ. ಸ್ಟೇ ಮಾಡೋದು ಲಕ್ಸುರಿ ಹೋಟೆಲ್ ಬದಲು ಸ್ವಲ್ಪ ಬಜೆಟ್ ಹೋಟೆಲಲ್ಲಿ ಹಾಸ್ಟೆಲಲ್ಲಿ ಉಳ್ಕೊಳ್ಳಿ, ನಿಮಗೆ ಸ್ಟೇ ಕೊಟ್ಟು ತುಂಬ ಉಳಿತದೆ. ಟ್ಯಾಕ್ಸಿ ಬುಕ್ ಮಾಡೋ ಬದಲು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಹೇಗೆ ಯೂಸ್ ಮಾಡೋದು ಅಂತ ಕಲ್ತ್ಕೊಂಡು ಅದನ್ನು ಉಪಯೋಗಿಸಿ, ನಿಮಗೆ ಟ್ರಾವೆಲ್ ಕಾಸ್ಟು ತುಂಬ ಉಳಿತದೆ, ಆಯಿತಾ? ಎಷ್ಟೊಂದು ಕಡೆ ತುಂಬ ಎಕ್ಸ್ಪೆನ್ಸಿವ್ ಸ್ಪೇಸಿಗೆ ಹೋ ಪ್ಲೇಸಸ್ಸಿಗೆ ಹೋಗೋ ಬದಲು ಯಾವುದು ಫ್ರೀಯಾಗಿ ಇದೆ ಅಂಥ ಸ್ಪೇಸಿಗೆ ಹೋಗಿ. ಈಗ ಹೈಕಿಂಗ್ ಮಾಡುವ ಸ್ಪಾಟ್ಸ್ ಇರ್ತದೆ, ಪಾರ್ಕ್ಸ್ ಇರ್ತದೆ, ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಇರ್ತದೆ. ಯಾವುದು ಕಡಿಮೆ ಖರ್ಚಿನಲ್ಲಿ ಅದು ಅದನ್ನು ಮಾಡಿದರೆ ನಿಮ್ಮ ದುಡ್ಡು ತುಂಬ ಉಳಿತದೆ. ಈಗ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಹೋದರೆ ಐದು ಸಾವಿರ ಹತ್ತು ಸಾವಿರ ಟಿಕೆಟ್ ಇರ್ತದೆ. ಅದೇ ನೀವು ಒಂದು ಬೆಟ್ಟ ಹತ್ತಿ ಇಳಿಬೋದು, ನೈಸ್ ವ್ಯೂ ಪಾಯಿಂಟ್ ಸಿಗ್ತದೆ, ಎಕ್ಸಸೈಸ್ ಆಗ್ತದೆ, ಫ್ರೆಂಡ್ಸ್ ಸಿಗ್ತವೆ, ಅದಕ್ಕೆ ಜಾಸ್ತಿ ಖರ್ಚು ಇರೋದಿಲ್ಲ. ಸೊ ಈ ಥರ ತುಂಬ ಅಲ್ಟರ್ನೇಟ್ಸ್ ಇರ್ತದೆ ಕಡಿಮೆ ಖರ್ಚಿನಲ್ಲಿ ಹೇಗೆ ಒಂದು ದೇಶವನ್ನು ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ. ಅದನ್ನು ಸ್ವಲ್ಪ ಅಭ್ಯಾಸ ಮಾಡಿಕೊಂಡ್ರೆ ಪ್ರತಿ ಟ್ರಿಪ್ಪಲ್ಲೂ ನೀವು ನಿಮ್ಮ ಫ್ರೆಂಡ್ಸ್ ಪ್ಯಾಕೇಜಲ್ಲಿ ಎರಡು ಲಕ್ಷ ಮೂರು ಲಕ್ಷ ಒಬ್ಬೊಬ್ಬರಿಗೆ ಖರ್ಚು ಆದರೆ ನೀವು ಐವತ್ತು ಸಾವಿರ ಒಂದು ಲಕ್ಷ ಒಂದು ಕಾಲು ಲಕ್ಷದಲ್ಲಿ ಅದೇ ಟ್ರಿಪ್ಪನ್ನು ಅದೇ ಸಿಮಿಲರ್ ಎಕ್ಸ್ಪೀರಿಯನ್ಸನ್ನು ಎಕ್ಸ್ಪೀರಿಯನ್ಸ್ ಮಾಡೋದು ತುಂಬ ಸಾಧ್ಯ ಇದೆ. ಸೊ ಫ್ರೆಂಡ್ಸ್, ಹೋಪ್ ವಿಡಿಯೋ ನಿಮಗೆ ಉಪಯೋಗ ಆಯಿತು ಅಂತ ಅಂದ್ಕೊಳ್ತೇನೆ. ನನ್ನ ಇಷ್ಟು ವರ್ಷದ ಅನುಭವ ಏನಿದೆ ಅದರಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿದ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ನಿಮಗೆ ಇದು ಅನುಕೂಲ ಆಗ್ತದೆ ಅಂತ ಭಾವಿಸ್ತೇನೆ. ಹ್ಯಾಪಿ ಜರ್ನಿ, ನಿಮ್ಮ ಪ್ರಯಾಣ ಸುಖಕರವಾಗಿರಲಿ ಮತ್ತು ಕಡಿಮೆ ಖರ್ಚಿನಲ್ಲಿ ಆಗಿರಲಿ ಅಂತ ಈ ಮೂಲಕ ಹಾರೈಸ್ತೇನೆ. Thank you.